ನಮಸ್ಕಾರ ರೀ ಎಲ್ಲ ಬುದ್ಧಿವಂತ ಜೀವಿಗಳಿಗೆ, welcome back. ಇವತ್ತು Day2 challenge ರೀ, ಬ್ರಹ್ಮಚಾರಿ ಪಾಲನೆ ಅಂತ ನಾವು ಮಾಡ್ಕೊಂಡಿವ್ರಿ. ಆ್ಯಂಡ್ ಡೈಲಿ ಬ್ಲಾಗ್ಸ್ ಯೂಟ್ಯೂಬ್ದಾಗ ಬಿಡ್ತೀವ್ರಿ. ಆ್ಯಂಡ್ ಹೆಂಗಪ್ಪ ಅಂತಂದ್ರೆ ಇವತ್ತು ಮುಂಜಾನೆ ನಾವು ಜಳಕ ಮಾಡಿ ಸ್ನಾನ ಮಾಡಿ ಏನಂತಾರೆ ಎರಡು ಒಂದೇ ಅಲ್ರಿ, ನನಗೆ ಪೂಜೆ ಮಾಡೀವ್ರಿ. ಈಗ ಪೂಜೆ ಮಾಡಿ ನಾವು ಈಗ ಪ್ರಸಾದ ಸೇವನೆಗಂತ ಹೊಂಟೀವ್ರಿ. ಪೂಜೆ ಅಂತೂ ಎಲ್ಲ ಮುಗ್ದದ್ರಿ, ನೋಡ್ಬೋದು ಎಲ್ಲ ಆಂಜನೇಯ, ಶ್ರೀಕೃಷ್ಣ, ಗಣಪ ಮತ್ತು ಹೊಲ್ಗೆಮ್ಮ ದೇವಿ ಎಲ್ಲ ಪೂಜೆ ಪುನಸ್ಕಾರ ಮುಗ್ದದ್ರಿ. ಪ್ರಸಾದ ಸೇವನೆ ಮಾಡಮ್ರಿ. 2-3 ದಿನ ಆಯ್ತು ವಿಡಿಯೋ ಹಾಕಿಲ್ಲ, ಇನ್ಸ್ಟಾದಾಗ ಹಾಕಿಲ್ಲ, ಯೂಟ್ಯೂಬ್ದಾಗ ಹಾಕಿಲ್ಲ. ಇನ್ನು ಮುಂದೆ ಡೈಲಿ ಬ್ಲಾಗ್ಸ್ ಅದು ಏನು ಯಾಕೆ ಅಲ್ರಿ, ನಾವು ಚಾಲೆಂಜ ಈಗ ಯೂಟ್ಯೂಬ್ದಾಗಂತೂ 3 ತಿಂಗಳು ಬಿಟ್ಟು ಬಿಡ್ಲಾರ್ದಂಗೆ ಮುಂಜಾನೆ 9ಕ್ಕೆ ಅಪ್ಲೋಡ್ ಮಾಡೋರು ಅದೀವ್ರಿ. ಆ್ಯಂಡ್ ಡೈಲಿ ಬ್ಲಾಗ್ಸ್ ರೀ ಅವು. ಅದೇನೋ ಗೊತ್ತಿಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಈಗ ನಾವು ಪ್ರಸಾದ ಸೇವನೆ ಮಾಡಕ್ಕೆ ಹೋಗಂಬರ್ರಿ. ಒಬ್ಬನೇ ಅದೇನ್ರಿ ನಾನು, ಒಬ್ಬನೇ ಸಿಂಗಲ್ ಲೈಫ್ is best ಅಂತಾರಲ್ಲ. ನಾನು ಈಗ ಯಾರ ಎಲ್ಲಾರು ತಿರ್ಗಾಡಕ್ಕೆ ಹೋಗೋದಿದ್ರು ನಾವು ಒಬ್ಬನೇ ಹೋಗ್ತೀನಿ ರೀ, ಏನೇ ಇದ್ರು ಒಬ್ಬನೇ ಹೋಗ್ತೀನಿ. ಯಾಕಂದ್ರೆ ಅದು ಗೊತ್ತಿಲ್ರಿ ನನಗೆ, ಅದು ರೂಢಿ ಆಗ್ಬಿಟ್ಟದ. ಏನು ನನ್ನ ಜೋಡಿನ ಯಾರೂ ಬೆರಲ್ಲ, ನಾ ಯಾರ ಜೋಡಿ ಬೆರಲ್ಲ ಗೊತ್ತಿಲ್ಲ. ಬಟ್ ನನ್ನ ಜೋಡಿ ದೇವ್ರು ಅದಾನಂತ ಅನ್ಕೊಂಡೇನ್ರಿ. ಅವ್ ಯಾಕಂದ್ರೆ ಮೊದ್ಲಿಂದನೂ ನನಗೆ ಫಸ್ಟಿಗೆ ಸ್ಟಾರ್ಟ್ ಮಾಡ್ದಾಕ್ರ ಎಲ್ಲ ನಮ್ಮ ಜೀವಿಗಳ ಸಪೋರ್ಟ್ ಆದ್ರಿ. ಆದ್ರೆ ನಮ್ಮವ್ರು ಅನ್ಕೊಂಡವ್ರು ಯಾರು ಸಪೋರ್ಟ್ ಮಾಡಿಲ್ರಿ, ಸುಳ್ಳಲ್ರಿ. ಒಂದಿಷ್ಟು ನಂಬರ್ ಆಫ್ ಫ್ರೆಂಡ್ಸ್ ಅದಾರಿ. ಸೊ ಅದಕ್ಕೆ ನಾನು ಯಾರ ಜೋಡಿನೂ ಬೆರ್ಯಾಕ ಇಷ್ಟಪಡಲ್ರಿ. ಒಬ್ಬನೇ ಇದ್ರೆ ನಂಗೆ ನೆಮ್ಮದಿ ಆದಂತ ಒಬ್ಬನೇ ತಿರ್ಗಾಡ್ತೀನಿ ರೀ. ನೋಡ್ರಿ ನನ್ನ ಸುತ್ತಮುತ್ತ ಆಗಿರ್ಬೋದು, ಸುಮ್ ಸುಮ್ ತಿರ್ಗಾಡ್ತೀನಿ ರೀ ಒಬ್ಬನೇ. ರಾಧೆ ರಾಧೆ ಅನ್ಕೊಂಡು ನಾಷ್ಟ ಮಾಡಂಬರ್ರಿ. ಬರ್ರಿ, ಏನ್ ಕಾಣಕತ್ತದಲ್ರಿ, ಇದು ತಗೋಬೇಕು ಅನ್ಕೊಂಡಿವ್ರಿ, ಆದ್ರೆ ಇನ್ನ ಹೆಸರಿಲೆ ಆಗಿಲ್ಲ. ಸೊ ಹೆಸರಿಲೆ ಆದ ಬಳಿಕ ಇದಕ್ಕೊಂದ್ ಹೆಸರು ಇಡಮ್ರಿ. ಸೊ ಅದಕ್ಕೆ ಈಗ ಸುಮ್ಮ ತಗೊಂಡ್ ಹೋಗಮ್ ನಡ್ರಿ. ಆರಾಮದಿರಿ? ಬರ್ರಿ, ಅಟ್ಯಾಕ್ ನಾಚಾಕತ್ತೀರಿ.
ರೀಲ್ಸ್ ಗೀಲ್ಸ್ ಅಂದ್ರ ಆಗಲ್ರಿ ಅಣ್ಣ.
ಹಾ,
ನಾವ್ ರೀಲ್ಸ್ ಜೊತೆ ಆಗಲ್ರಿ.
ಇದು ರೀಲ್ ಅಲ್ರಿ ಸ್ವಾಮಿ, ಬ್ಲಾಗ್ ಅದ್ರಿ. ರೀಲ್ ಬೇರೆ ಬ್ಲಾಗ್ ಬೇರೆ.
ಏನ್ರಿ ಆರ ಎಲ್ಲೂ ವೈರಲ್ ಮಾಡಕ್ ಹೋಗ್ಬೇಡ್ರಿ ಮತ್ತ.
ಹಾ ಏ ಸ್ವಾಮಿ, ಹೆಂಗಂದ್ರೆ ಹೆಂಗ್ರಿ, ನೀವು ನಮಗ್ ಬೇಕು ಸ್ವಾಮಿ.
ಬ್ಯಾಡ್ರಿ.
ನಗ್ರಿ. ನೋಡ್ರಿ, ಈಗ ನಾವ್ ಯಾರು ಇಲ್ಲ ಅಂತ ಅನ್ಕೋತೀವ್ರಿ. ನಮ್ಮ ಜೀವ ಸಾಮ್ರಾಜ್ಯ ಬಾಳ ದೊಡ್ಡದದ್ರಿ. ಸೊ ನಮ್ಗೆಲ್ಲರೂ ಅದಾರ್ರಿ. ಸೊ ಅದಕ್ಕ ಈಗ ನಾಷ್ಟಾ ಮಾಡಕತ್ ಹೊಂಟಿವ್ರಿ. ಗಾಡಿನೂ ಬಂದ್ ಬಿತ್. ಪ್ರಸಾದ ಸ್ವೀಕಾರ ಮಾಡಕತ್ ಕೂತೀವ್ರಿ. ಪೂಜೆ ಮಾಡ್ಕೊಂಡು ಈಗ ಮೋಟು ಪತ್ಲು ನೋಡ್ಕೋತ ಊಟ ಮಾಡಕ್ ಹೋಗ್ತಾರ. ನಮ್ಗೆ ಏನ್ ಮಾಡಕ್ಕಾಗಲ್ಲ, ಭಜನೆ ಮಾಡ್ಬೇಕು. ಜೈ ರಾಧೆ. ಈಗ ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಂತ ಕೂತೀವ್ರಿ, ಅಂದ್ರ ಎಡಿಟಿಂಗ್ ಅದಕ್ಕ ಮೀಮ್ಸ್ ಹುಡ್ಕ್ಯಾಡಕತ್ತೀವ್ರಿ. ಯಾವ ಸಿಗಾಕತ್ತಿಲ್ಲ, ಇನ್ನೊಂದ್ ಸ್ವಲ್ಪ ನೋಡ್ಬೇಕಲ್ರಿ, ಒಂದ್ ಸ್ವಲ್ಪ ಇರ್ಬೇಕಲ್ರಿ ಅಂತನ್ ಬರೀ ಎಡಿಟಿಂಗ್ ಆಗ್ಯದ. ಒಂದು ಪ್ರಮೋಷನ್ ಶೂಟ್ ಇತ್ತ, ಈಗ ಪ್ರಮೋಷನ್ ಶೂಟಿಂಗ್ ಮಾಡಕ್ ಬಂದೇವ್ರಿ. ಅಂದ್ರ ಬ್ರ್ಯಾಂಡೆಡ್ CMದಾಗ. ಅದು ಮುಗಿಸ್ಕೊಂಡು ಮುಂದೆ ಪ್ಲಾನಿಂಗ್ ನೋಡ್ಬೇಕ್ರಿ. ನಾ ಬರೀ ಈಗ ಯೂಟ್ಯೂಬ್ ಎಡಿಟಿಂಗ್ ಇದೆ, ನಾ 5 ಪೆಂಡಿಂಗ್ ಅವ್ರಿ ಇನ್ಸ್ಟಾಗ್ರಾಮ್ದು, ಅವ್ ನೋಡೋಣ. ಸ್ವಾಮಿಯಾಗಿ ವಾಶ್ರೂಮ್ ಹೋದ್ರು ಸ್ನಾನ ಮಾಡ್ಬೇಕ್ರಿ. ಈಗ ಸ್ನಾನ ಮಾಡ್ಬೇಕು, ಅದಕ್ಕೂ ಮುಂಚೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಸ್ನಾನ ಮಾಡಿ ಮತ್ತೊಂದ್ಸಲ ಪೂಜೆ ಮಾಡ್ಬೇಕ್ರಿ ಈಗ. ಸೊ ಯಪ್ಪ, ಏನ್ ಆಗಲ್ರಿ ಇವತ್ತೇನ್ ಬರೀ ಎಡಿಟಿಂಗ್ ನಡ್ದವ್ರಿ ಚಂತ. ಈಗ ಸ್ನಾನ ಮಾಡಿ ರೆಡಿ ಆಗ್ಯಾವ್ರಿ. ಈಗ ಮತ್ತೆ ಎಡಿಟಿಂಗ್ ಕೊಂಡಿರ್ಬೇಕ್ರಿ. ಅಪ್ಪ ದೇವ್ರೇ, ಇವತ್ತು ಎಷ್ಟರ ಎಡಿಟಿಂಗ್ ನಡ್ದವ್ ನನಗ ಗೊತ್ತಾಗಲ್ಗ್ಯದ್ರಿ. ನನಗೆ ಎಡಿಟಿಂಗ್ ಮಾಡ್ದಂಗೆ ಅನ್ಸಲ್ಗ್ಯದ, ಬಟ್ ಆ ಎಡಿಟಿಂಗ್ ಮುಗಿಯಲ್ಲ ಆಗ್ಯಾವ್ರಿ. ಇವತ್ತು ಫುಲ್ ಡೇ ಒಂದ್ ಸ್ವಲ್ಪ ಪಟಾಪಟ ಎಡಿಟಿಂಗ್ ಮುಗಿಸ್ಕೊಂಡು ಇದಕ್ಕೆ ಹೋಗ್ಬೇಕ್ರಿ. ಒಂದ್ ಸ್ವಲ್ಪ ಸುತ್ತಾಡಕ್ ಹೋಗೋಣ. ನಾವ್ ಇಲ್ಲೇ ಎಡಿಟ್ ಮಾಡ್ಬೇಕು ನೋಡ್ರಿ. ಈಗ ಮ್ಯಾಲ ಮಳಿ ಬಂದದ ಇಟ್ಟತನ, ಸೊ ಇಲ್ಲೇ ಮಾಡ್ಬೇಕು. ಒಳಗ್ ಮಾಡಕ್ಕಾಗಲ್ರಿ, ಯಾಕಂದ್ರ ಯಾಕೋ ಬರುತ್ತ. ಸೊ ನಾವ್ ಇಲ್ಲೇ ಮಾಡ್ಬೇಕ್ರಿಪ್ಪ. ಇವ್ವ. ವಾತಾವರಣ ಅಂತೂ ಮಸ್ತ್ ಅದ ರೀ ನೋಡಾಕ. ಸ್ವಲ್ಪ ಪಟಾಪಟ ಎಡಿಟ್ ಮುಗಿಸ್ಕೊಂಡು, ಆಕ್ಚುಲಿ ಇವತ್ತು 4 ವಿಡಿಯೋ ಎಡಿಟ್ ಮಾಡ್ಬೇಕ್ರಿ, ಪಟಾಪಟ ಮುಗಿಸ್ಬಿಡ್ತೀನಿ ರೀ. ನೋಡೋಟಿಗೆ ಕತ್ಲೈತ್ರಿ. ಇಲ್ಲಿ ಒಬ್ನಿಗೆ ಬ್ಯಾಸರ ಆಗತ್ತ ಸಿಕ್ಕಾಪಟ್ಟೆ. ಇವತ್ತು ಎಲ್ಲಿ ಹೋಗೋದಿಲ್ಲ ಬರೋದಿಲ್ಲ, ಒಬ್ನೇ ರೂಮ್ದಾಗ ಇರ್ಬೇಕಲ್ರಿ ಸ್ವಾಮಿ, ಹೆಂಗ್ ಇರಕಾಗ್ತದ? ಫುಲ್ ಮಂದಿಲ್ಲ, ಯಾರಿಲ್ಲ ಈ ಸೈಡ್ ಅಂತ. ಅಂಥದ್ರದಾಗ ನಾವು ಕೂತೀವಿ. ಈಗ ಎಲ್ಲರೇ ಒಂದ್ ಸ್ವಲ್ಪ ನೈಟ್ ಔಟ್ ಮಾಡೋಣ ಬರ್ರಿ ಅಂತ ಹೊರಗೆ ಹೊಂಟೀನ್ರಿ. ಸ್ವಲ್ಪ ತಿರ್ಗಾಡಮ್ರಿ, ಯಾಕೋ ಸಿಕ್ಕಾಪಟ್ಟೆ ಬೋರ್ ಹೊಡ್ಲಿಕ್ಕೆ. ಈಗ ಒಂದ್ ಜೆರಾಕ್ಸ್ ಅಂಗಡಿ ಬಂದಿವ್ರಿ, ಒಂದ್ ಟಿಕೆಟ್ ತೆಗ್ಸೋದದ. ಟಿಕೆಟ್ ತೆಗ್ಸೋಮ್ರಿ. ಟಿಕೆಟ್ ಎದ್ರದಂದ್ರ ಫ್ರೀ ಟಿಕೆಟ್ ತೆಗ್ಸೋದದ್ರಿ ನಮ್ಮ ಅಕ್ಕಂದ ಒಂದು. ಸೊ ಅದಕ್ ಬಂದೇವಿ ಈಗ. ಅಕ್ಕ ಸ್ವಾಮಿದ. ಸುಮ್ ಮೋಟೋ ಬ್ಲಾಗರ್ ಆಗ್ಬಿಡ್ತೇನ್ರಿ ನಾನು. ಬೈಕ್ ತಗೊಂಡು ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಸುತ್ತಾಡ್ಕೊಂಡು ಹೋಗೋದು. ಏನಂತೀರಿ? ಈಗ ಹೊಂಟೇವ್ರಿ ಬಸ್ ಸ್ಟ್ಯಾಂಡ್. ಬೈಕ್ ಅಲ್ಲೇ ಹಚ್ಚಿ ಇಲ್ಲಿ ರೋಡ್ ಇದು ಆಗ್ಯದಂತ ನಡ್ಕೋತ ಹೊಂಟೀವ್ರಿ. ಅದ್ರಾಗ ಪಾದರಕ್ಷೆಗಳಿಲ್ಲ, ಸ್ವಲ್ಪ ನೋವು ಆಗ್ತದ್ರಿ ಇಲ್ಲಿ ನಡ್ಲಿಕ್ಕ. ಆಗೋದೆಲ್ಲ ಒಳ್ಳೇದಕ್ಕೆ ಸ್ವಾಮಿ. ಡೈಲಿ ಬ್ಲಾಗ್ ಎರಡನೇ ದಿನ ರೀ ಇವತ್ತ. ಕಂಟಿನ್ಯೂಸ್ಲಿ 365 ಡೇಸ್ ಇರುತ್ತಲ್ಲ, ಸೊ ಅದಕ್ಕೆ ಮಾಡಾಕತ್ತೀವಿ. ಜೀವಿಗಳೇ, ಯಾರ್ ನಾವು?
ಮನುಷ್ಯರು.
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 ಮಾಡ್ರಿ, ವರ್ಕ್ ಮಾಡ್ರಿ. ಕಾಯ ಕಾಯ ಕೈಲಾಸ. ನನಗಂತೂ ಸಿಕ್ಕಾಪಟ್ಟೆ ಧೈರ್ಯ ಬಂದದ್ರಿ. ಮೊದಲ ಹಿಂಗ್ ಕ್ಯಾಮ್ರಾ ಹಿಡ್ಲಿಕ್ಕೆ ಅಂಜಿಕೆ ಬರ್ತೈತಿ, ಈಗ ಮಂದ್ಯಾಗ ಸಂಧ್ಯಾಗ ಎಲ್ಲಾ ಕಡೆ. ಟಿಕೆಟ್ ಎರಡನೇ ನಂಬರ್ ಕನ್ನಡದಾಗ ಅಡ್ಡಾಡಕ್ಕೂ ಮಜಾ ಬರ್ತದ ಬಿಡ್ರಿ ನಮಗ್, ಒಂಥರಾ ಮಜಾ. ಯಾರು ಇಲ್ಲ, ಎಲ್ಲ ನಾವೇ. Traffic traffic. Guys, ನಾವೀಗ ಊಟ ಗೀಟ ಮಾಡಿ ಮನೆ ಕಡೆ ಹೊಂಟಿದೇವ್ರಿ. ನಮ್ ಜೀವಿಗಳು ಸಿಕ್ಕಾರಿ. ಏನ್ ಅನ್ನಕ್ ಇಷ್ಟ ಪಡ್ತೀರಿ ಜೀವಿಗಳೇ?
ನಿಮ್ಮ ಅಭಿಮಾನಿ ಅಣ್ಣ ನಾವು.
ನಿಮ್ಮ ಅಭಿಮಾನಿ ಅಣ್ಣ.
ನೀವ್ರಿ?
ನಿಮ್ಮ ಅಭಿಮಾನಿ ಅಣ್ಣ.
ಅಪ್ಪೋ,
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಆರಾಮದಿರಿ?
ಹಾ, ಆರಾಮದೀವಿ.
ಆರಾಮದ.
ನೀ ಆರಾಮದೇನ?
ನಾವ್ ಮಸ್ತ್ ರೀ. ಎಲ್ಲಾ ಬುದ್ಧಿವಂತ ಜೀವಿಗಳ ಆಶೀರ್ವಾದ.
ಎಲ್ಲ ನಿಮ್ ಆಶೀರ್ವಾದ.
ಈ ಕಡೆ ಹೊಂಟ್ರಿ?
ಇಲ್ಲೇ ಮನಿ ಹೊಂಟಿದ್ದೇವ.
ನಾವು ಮನೆಗೆ ಹೊಂಟೇವ್ ಬರ್ರಿ. ಮನೆಗೆ ಹೋಗ್ಬೇಕಲ್ರಿ. ಎಲ್ಲಾದರೂ ಇರು, ಎಂತಾದರೂ ಇರು, ಮನೆಯವನಾಗಿರು, ಮನೆ ಮಗನಾಗಿರು, ಮಕ್ಕಳಲ್ಲ ಮಕ್ಕಳಲ್ಲ. ಈ ಬ್ರಹ್ಮಚಾರಿ ಪಾಲನೆ ಹಾಗೂ ಈ ಮಾಲೆಧಾರಿಯ ಪಾಲನೆದಿಂದ ನಮಗ ಒಂದಂತೂ ಎಫೆಕ್ಟ್ ಆಗಾಕತ್ತದ. ಏನಪ್ಪ ಅಂತಂದ್ರೆ ಮುಂಜಾನೆ ಜಲ್ದಿ ಏಳೋದು, ರಾತ್ರಿ ಜಲ್ದಿ ಮಕ್ಕೊಳ್ಳೋದು, ಆ್ಯಂಡ್ ದಿನದಲ್ಲಿ ಫುಲ್ ಆ್ಯಕ್ಟಿವ್ ಇರೋದು, ರಾತ್ರಿ ಮಕ್ಕೊಳ್ಳೋದಂತ ಇರ್ತದಲ್ರಿ. ಸೊ ಅದಂತೂ ಬದಲಾವಣೆ ಆಗೈತ್ರಿ. ಈಗ ಮೊದಲ ಸ್ಟೆಪ್. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಬಾಡಿ ಫಿಟ್ನೆಸ್ ಆಗಿರ್ಬೋದು, ಅದರದ್ದು ಇದ್ರದ್ದು ಬರ್ತದೆ ರೀ. ಸದ್ಯಕ್ಕೆ ರಾಧೆ ರಾಧೆ ಅನ್ನೋಂಥ ಇವತ್ತಿನ ದಿನ ಇಲ್ಲೇ ಮುಗೀತು. ಸಿಗಮ್ರಿ ನಾಳೆ. ಹಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಇಂಪಾರ್ಟೆಂಟ್. ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫುಲ್ ವೀಡಿಯೋ ನೋಡಿದಾಗ thank you so much.